Welcome to Preeti Kannada vlogs. ಇವತ್ತು ಲೇಡೀಸ್ ವೇರ್ ಶಾಪ್ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಅಡ್ರೆಸ್ ಕೂಡ ಹೇಳ್ತಾ ಇದ್ದೀನಿ. Bank of Baroda ಎದುರುಗಡೆ Hasmukh-Nx ಅಂತ ಐತಿ, Ladies Collection ಅಂತ ಹೇಳಿ ನೋಡ್ಬೋದು. ಇದು ಇರೋದು ಮರಾಠ ಗಲ್ಲಿ ಒಳಗೆ. ನಾನು ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ನಾನು ಹಾಕಿದ್ದೀನಿ, ನೋಡ್ಬೋದು ನೀವು. ಮತ್ತು ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ. ಮತ್ತು ಅಡ್ರೆಸ್ ಕೂಡ ಈಗ ನಾನು ತೋರಿಸ್ತಾ ಇದ್ದೇನೆ, ನೋಡ್ಬೋದು. ಎಲ್ಲಿ ಐತಿ ಅಂತಲೂ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಿಮ್ಗೆ ಬ್ರೈಡಲ್ ಗೌನ್ಸ್ ಆಯಿತು, ಮತ್ತು ಪಾರ್ಟಿ ವೇರು, ನೀವು ಬರ್ತ್ಡೇ, ಮ್ಯಾರೇಜ್ ಪಾರ್ಟಿ, ಎಂಗೇಜ್ಮೆಂಟು ಈ ಥರ ನೀವು ವೇರ್ ಮಾಡುವಂತಹ ಎಲ್ಲ ವೆರೈಟೀಸು ಈ ಶಾಪಲ್ಲಿ ಸಿಗ್ತಾವು ಅಂತಲೇ ಹೇಳ್ಬೋದು. ನೋಡ್ಬೋದು, ಸ್ಯಾರೀಸ್ ಕೂಡ ಅವೈಲೇಬಲ್ ಇರ್ತಾವು. ಮತ್ತು ಟ್ವೆಂಟಿ ಟು ಸಿಕ್ಸ್ಟಿ ಪರ್ಸೆಂಟು ನಿಮ್ಗೆ ಆಫರ್ ನಡೆಯಾಕತ್ತೈತಿ, ಸೇಲ್ ನಡೆಯಾಕತ್ತೈತಿ. ಬಂದು ವಿಸಿಟ್ ಮಾಡಿರಿ. ಈ ಶಾಪು ವಿಡಿಯೋ ಕೂಡ ನಾನು ಹಿಂದಿನ ವಿಡಿಯೋ ನೋಡಿರ್ಬೋದು ನೀವು. ಹೊಸದಾಗಿ ನೋಡಿದವರಿಗೆ ನಾನು ಹೇಳ್ತಾ ಇರೋದು, ಈ ಶಾಪಲ್ಲಿ ನಿಮ್ಗೆ ಕುರ್ತಿ ಸೆಟ್ಸ್ ಅಂದರೆ top, bottom with dupatta available ಇರ್ತಾವೆ ಅಂತಲೇ ಹೇಳ್ಬೋದು. ಮತ್ತು ಸಾರೀಸ್ ಆಗಲಿ, ನಿಮ್ಗೆ ಪಾರ್ಟಿ ವೇರ್ ಸಾರೀಸ್ ಆಗಲಿ, ಮತ್ತು ರೆಡಿಮೇಡ್ ಬ್ಲೌಸಸ್ ಆಗಲಿ, ಮಟೀರಿಯಲ್ ಆಗಲಿ, ಮತ್ತು ಲೆಹೆಂಗಾಗಳು, ಈ ಥರ ನಿಮ್ಗೆ ಬೇರೆ ಬೇರೆ ವೆರೈಟಿ ಈ ಶಾಪಲ್ಲಿ ಅವೈಲೇಬಲ್ ಇರ್ತಾವು. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಯಾವ ಥರ ಅದಾವು ಅನ್ನೋದು ನಿಮಗೆ ಗೊತ್ತಾಗ್ತೈತಿ ಅಂತ ಹೇಳ್ಬೋದು. ಆದಷ್ಟು ನಿಮ್ಮ ಫ್ಯಾಮಿಲಿ ಗ್ರೂಪು, ಫ್ರೆಂಡ್ಸ್ ಗ್ರೂಪಿಗೆ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇಂಥ ವಿಡಿಯೋಸು ಬೇಕು ಅಂತಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕು. ನಿಮ್ಗೆ ಒಂದೊಂದು ಪೀಸ್ ಬೇಕಾದರೂ ಕೊಡ್ತಾರ. ರಿಟೇಲ್ ಆ್ಯಂಡ್ ಹೋಲ್ಸೇಲ್ ಕೂಡ ಹೌದು ಈ ಶಾಪು. ಹಿಂಗಾಗಿ
Hi friends, welcome to Preeti Kannada vlogs. ಈಗ ನಾನು ಲೇಡೀಸ್ ವೇರ್ ಶಾಪಿಗೆ ಬಂದೇನಿ. All varieties ladies wear items ಕೂಡ ಇಲ್ಲಿ ಸಿಗ್ತಾವ ಅಂತಾನೆ ಹೇಳ್ಬೋದು. ಹಿಂದೆ ನಾನು ವಿಡಿಯೋ ಕೂಡ ಮಾಡಿದೀನಿ, ಈ ಶಾಪದ್ದು ರೆಸ್ಪಾನ್ಸ್ ಚೆನ್ನಾಗಿ ಬಂದಿತ್ತು. ಆ ಹಿಂಗಾಗಿ ಮತ್ತೆ ಕೇಳಿದ್ರಿ. ನೋಡ್ಬೋದು ನೀವು ಎಲ್ಲಾ ಲೇಡೀಸ್ ವೇರ್ ಐಟಮ್ಸ್ ಕೂಡ ನಿಮ್ಗ ಗ್ರ್ಯಾಂಡ್, ಸಾದಾದಿಂದ ನಿಮ್ಗ ನಾರ್ಮಲ್ ಇಂದ ನಿಮ್ಗ ಆ, ಎಲ್ಲಾ ವೆರೈಟಿ ಕೂಡ ಇಲ್ಲಿ ಸಿಗ್ತಾವ ಅಂತಾನೆ ಹೇಳ್ಬೋದು. ನೀವು ಕೇಳಿದ್ರಿ ಗ್ರ್ಯಾಂಡ್ ಡ್ರೆಸ್ ಎಲ್ಲಿ ಸಿಗ್ತಾವ್ರಿ ಮೇಡಮ್ ಅಂತ ಹೇಳಿ, ಇಲ್ಲಿ ನಿಮ್ಗ ಎಲ್ಲಾ ವೆರೈಟಿನೂ ಸಿಗ್ತಾವ ಅಂತಾನೆ ಹೇಳ್ಬೋದು. ಗ್ರ್ಯಾಂಡ್ ಬೇಕಂದ್ರ ಗ್ರ್ಯಾಂಡ್, ಸಿಂಪಲ್ ಬೇಕಂದ್ರ ಸಿಂಪಲ್, ಗೌನ್ಸ್ ಆಗ್ಲಿ, ಆ ಮತ್ತ three piece set, two piece set, ಮತ್ ಸಿಂಗಲ್ ಗೌನ್ಸ್, ಆ ಮತ್ತ ಬ್ಲೌಸಸ್, ರೆಡಿಮೇಡ್ ಬ್ಲೌಸಸ್ ಆಗ್ಲಿ, ಆ ಮತ್ತ ದುಪ್ಪಟ್ಟ ಆಗ್ಲಿ, ಆ ಎಲ್ಲಾ ವೆರೈಟಿ ಸಾರೀಸ್ ಕೂಡ ಸಿಗ್ತಾವ್ ನಿಮ್ಗ. ಆ ವೆರೈಟಿ ಆಫ್ ಸಾರೀಸ್ ನಿಮ್ಗೆಲ್ಲಾ ಗ್ರ್ಯಾಂಡ್ ಸಾರೀಸ್ ಕೂಡ ಸಿಗ್ತಾವು. ಆ ಒಂದ್ ಸಾರಿ ವಿಸಿಟ್ ಮಾಡ್ರಿ. ಇದು ಎಲ್ಲಿ ಐತಿ ಅಂತ ಅಡ್ರೆಸ್ ನಾನ್ ಹೇಳ್ತೀನಿ ಈಗ. ಆ ನಿಮ್ಗ Bank of Baroda ಬರುತ್ತಾ, Maratha Galli Bank of Baroda ಆ ಎದುರುಗಡೆನ ನಿಮ್ಗ ಈ ಶಾಪ್ ಐತಿ, Hasmukh-Nx ಅಂತ ಹೇಳಿ.
ವಿಸಿಟ್ ಮಾಡ್ರಿ, ಮುಂದೆ ನೋಡ್ತಾ ಹೋಗ್ರಿ, ವಿಡಿಯೋ ಸ್ಕಿಪ್ ಮಾಡ್ಬೇಡ್ರಿ. ಯಾಕಂದ್ರ ನಾವೆಲ್ಲಾ ವೆರೈಟಿನೂ ಒಂದು ವಿಡಿಯೋದಾಗ ನಾವು ತೋರ್ಸಿರ್ತೀವಿ, ಅರ್ಧ ನೋಡ್ಬೇಡ್ರಿ ದಯವಿಟ್ಟು. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮ್ಗೆ ಯಾವ್ಯಾವ ವೆರೈಟಿ ಯಾವ ತರ ಅದಾವ ಅನ್ನೋದನ್ನ ಗೊತ್ತಾಗುತ್ತ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಬರ್ರಿ ನೋಡೋಣ್ರಿ, ವೆರೈಟಿ ಎಲ್ಲಾ ತೋರಿಸ್ತಾ ಹೋಗ್ತೀವಿ. ಈಗ ವೆರೈಟಿ ಆಫ್ ಆಫರ್ ಇರಂತಹ ಕುರ್ತೀಸ್ ಸೇಲ್ ನಡಕತ್ತಲ್ಲ,
ನಮಸ್ತೆ ಮ್ಯಾಮ್, Hasmukh-Nx ನಲ್ಲಿ ಸ್ವಾಗತ. ಈಗೆಲ್ಲ ಮಾನ್ಸೂನ್ ಸೀಸನ್ ಅಂತ ನಿಮಗೆ ಗೊತ್ತಿದೆಯಲ್ಲ, ಆ ಟೈಪ್ ನಮ್ಮಲ್ಲಿ facial twenty to up to sixty percent ನಲ್ಲಿ ನಿಮಗೆ ಸೇಲ್ ಸಿಗುತ್ತೆ, ಧಮಾಕ ಸೇಲ್. ಈ ಟೈಪ್ ನೋಡಿ, cotton sets per piece single ಸಿಗುತ್ತೆ ಸಿಕ್ಸ್ ಹಂಡ್ರೆಡ್. ನೀವು ಕೊಂಬೋ ಪೀಸಸ್ ತಗೊಂಡ್ರೆ ನಿಮಗೆ ಎಂಟ್ನೂರು ರೂಪಾಯಿನಲ್ಲಿ ಜಸ್ಟ್ ಕೊಂಬೋ. ಈ ಟೈಪ್ ದುಪಟ್ಟ ಫಿರ್ ಮಲ್ ಕಾಟನ್,
ಪ್ಯೂರ್ ಕಾಟನ್ ಇದು.
Pure cotton ma'am. ಅದೇ ಟೈಪ್ ನಿಮಗೆ ವಾಟಿಕಾನ್ ಕಾಟನ್ ನಲ್ಲಿ ಈ ಟೈಪ್ ನೋಡಿ, ಇದು ಬೇಸಿಕ್ಲಿ ಅಫಿಷಿಯಲ್ ವೇರ್ ಈ ಟೈಪ್ ನ ಮಸ್ತ್ ಕಾಣುತ್ತೆ. ಕಸ್ತೂರಿ silk dupatta bottom per piece ತಗೊಂಡ್ರೆ ಸೆವೆನ್ ಫಿಫ್ಟಿ ರುಪೀಸ್ ಆಗತ್ತೆ. ನೀವು ಕೊಂಬೋ ಪೀಸ್ ತಗೊಂಡ್ರೆ ಸಾವಿರ ರೂಪಾಯಿ ಮ್ಯಾಮ್. ಮತ್ತೆ ಅದಕ್ಕಿಂತ ಸ್ವಲ್ಪ ರಿಚ್ ಲುಕ್ ಕಾಣ್ಬೇಕಾದ್ರೆ ಈ type pure bottom plus dupatta three muslin fabric ನಲ್ಲಿ ಪರ್ ಪೀಸ್ ತಗೊಂಡ್ರೆ ನಿಮಗೆ ತೌಸಂಡ್ ನೈಂಟಿ ರುಪೀಸ್. ನೀವು ಕೊಂಬೋ ತಗೊಂಡ್ರೆ ಫಿಫ್ಟೀನ್ ಹಂಡ್ರೆಡ್. ಇದು ಧಮಾಕ ಮಸ್ತ್ ಇದೆ, ನೋಡ್ಕೊರಿ. ಟ್ವೆಂಟಿ ಪ್ಲಸ್ ಡಿಸೈನ್ಸ್ ಅವೈಲೇಬಲ್ ಇದೆ.
ಆ ಇದ್ರೊಳಗ್ ಕಲರ್ಸ್ ಎಲ್ಲ ಸಿಗ್ತಾವಲ್ಲ?
ಹಾ, ಎಲ್ಲರನಲ್ಲಿನೂ ಕಲರ್ ಸಿಗತ್ತೆ ಮ್ಯಾಮ್. ಈ
ಹಾ ಫ್ರೆಂಡ್ಸ್, ಇದ್ರೊಳಗ ಕಲರ್ಸ್ ಬೇಕಂದ್ರೂ ಕೂಡ ನಿಮ್ಗ ಅವೈಲೇಬಲ್ ಇರ್ತಾವು. ಲಾಂಗ್ ವಿಡಿಯೋ ಆಗೋದ್ರಿಂದ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದೇವಿ, ವಿಸಿಟ್ ಮಾಡಿ ನೀವು ನೋಡ್ಬೋದು. ಇದು ಸೇಮ್ ಅಲ್ಲ
ಹಾ ಈ ಟೈಪ್ ನೋಡ್ರಿ, ವೆರೈಟಿ ಆಫ್ ಚಂದೇರಿ ಸಿಲ್ಕ್ ನಲ್ಲಿ ಹೆವಿ ದುಪಟ್ಟಾಸ್. ಈ ಟೈಪ್ ಫುಲ್ ಫ್ಯಾನ್ಸಿ.
ಫ್ರೆಂಡ್ಸ್, ನೋಡ್ಬೋದು. ಈ ತರ ನಿಮ್ಗ ಗ್ರ್ಯಾಂಡ್ ಡ್ರೆಸ್ಸಸ್ ಕೂಡ ನಿಮ್ಗ ಆಫರ್ ನಾಗ ಅದಾವು, ಡಿಸ್ಕೌಂಟ್ ಒಳಗ ಇರ್ತೈತಿ. ಯಾವ ತರ ಡಿಸ್ಕೌಂಟ್ ಐತ್ರಿ ಇದ್ರೊಳಗ?
ಇದು ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ma'am. Full heavy work dupatta.
fifty percent. ಹಾ ಹಾ ನೋಡ್ಬೋದು, ಗ್ರ್ಯಾಂಡ್ ಫಂಕ್ಷನ್ ವೇರಿಗ ಹಾಕುವಂತ.
ಹಾ, ಲಿಮಿಟೆಡ್ ಸ್ಟಾಕ್ ಇದೆ, ಲಘು ಲಘು ಬರ್ರಿ, ವಿಸಿಟ್ ಮಾಡಿ.
ಹ್ಮ್ ಹ್ಮ್ ಆ ಫ್ರೆಂಡ್ಸ್, ಇದ್ರೊಳಗ್ ನಿಮ್ಗೆ ಕಲರ್ಸ್ ಬೇಕಂದ್ರೂ ಕೂಡ ಇರ್ತಾವು. ಹಿಂಗಾಗಿ ನಾವು ಸ್ವಲ್ಪ ತೋರಿಸ್ತಾ ಇದೀವಿ. ಆ ಬೇಗ ಬಂದ್ರೆ ನಿಮ್ಗ ಸಿಗ್ತಾವ ಅಂತಾನೆ ಹೇಳ್ಬೋದು. ಆದಷ್ಟು ಬೇಗ ಬಂದು ಪರ್ಚೇಸ್ ಮಾಡ್ಕೊಂಡ್ ಹೋಗ್ಬೋದು. ನೆಕ್ಸ್ಟ್ ವೆರೈಟಿ ತೋರಿಸ್ತೀವಿ ಈಗ.
ಅದರ್ನಲ್ಲಿ ನಿಮಗೆ ಇನ್ನೊಂದು ಫೇಶಿಯಲ್ ಆಫರ್ ಏನಂತ ಅಂದ್ರೆ, ಐದ್ ಸಾವಿರ ರೂಪಾಯಿಲಿಂದ ಮೇಲೆ ಪಟ್ಟು ಯಾರು ಶಾಪಿಂಗ್ ಮಾಡ್ತಾರಲ್ಲ, ನಮ್ಮ ವತಿಯಿಂದ ಒಂದು kurta free.
Friends, five thousand ಮೇಲೆ ಏನಾರು ನೀವು ಪರ್ಚೇಸ್ ಮಾಡಿದ್ರ ಈ ಕುರ್ತಾ ನಿಮ್ಗೆ ಫ್ರೀ ಆಗಿರುತ್ತ.
Pure Banaras silk, Banaras silk
ಇದು pure Banaras silk ಅಂತ ನೋಡ್ಬೋದು. ನೆಕ್ಸ್ಟ್ ತೋರಿಸ್ತಾ ಹೋಗ್ತೀವಿ, ನೋಡ್ತಾ ಹೋಗ್ರಿ
ಮೇಡಮ್. ನಿಮಗೆ ಮತ್ತೆ ವೆರೈಟಿ ಟೈಪ್ ಈ ಟೈಪ್ ನೋಡಿ, ಟಿಶ್ಯೂ ಸಿಲ್ಕ್ ನಲ್ಲಿ ಅಂಬ್ರೆಲಾ, ತ್ರೀ ಪೀಸ್ ಅಂಬ್ರೆಲಾನು ಸಿಗತ್ತೆ. Dupatta wise totally working bottom.
friends. ನೋಡ್ಬೋದು work ಈ ತರ ವರ್ಕ್ ಐತಿ. ಇದು ಬಾಟಮ್ ಬರುತ್ತಾ.
ಹಾ, ತ್ರೀ ಪೀಸ್ ವೆರೈಟಿ
ಇದ್ರೊಳಗು ಕೂಡ ನಿಮ್ಗ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ ಅಂತ ನೋಡ್ಬೋದು. ಇದು Grand function ವೇರಿಗ ಹಾಕುವಂತ.
up to fifty. Umbrella plus palazzo, ಈ ಟೈಪ್ ಸೆಮಿ ಪ್ಲಾಜೋನು ವೆರೈಟಿ ಡಿಫ್ರೆಂಟ್ ಆಫ್ ವೆರೈಟಿ ಸಿಗತ್ತೆ ಈ ಟೈಪ್.
ಹ್ಮ್ ಇದು ಪ್ಲಾಜೋ ಬರುತ್ತೆ ನೋಡ್ರಿ, ಬಾಟಮ್ ಈ ತರ ಪ್ಲಾಜೋ ಬೇಕಂದ್ರೆ ಫ್ಯಾನ್ಸಿ ಆಗಿ ಆ
ಅಂಬ್ರೆಲಾ ನಲ್ಲಿ ಮೂರ್ ಮೂರು ವೆರೈಟಿ ಇದೆ, front open, side cut, palazzo.
ನೋಡ್ಬೋದು ಇಲ್ಲಿ ಹಾ ಫ್ರಂಟ್ ಸೈಡ್ ಕಟ್ ಐತಿ ಈ ತರ.
ವಿಸಿಟ್ ಮಾಡ್ರಿ, ಖಂಡಿತವಾಗಿ ನೀವು ಯಾವ್ದಾದ್ರು ನಿಮಗೆ ಲೈಕ್ ಆಗತ್ತೆ ತಗೊಂಡೋಗಿ.
ಈಗ ಡ್ರೆಸ್ಸಸ್ ನ ನೋಡಿದ್ರಿ, ತ್ರೀ ಪೀಸ್ ಸೆಟ್ ಎಲ್ಲಾ ಗ್ರ್ಯಾಂಡ್ ನಿಮ್ಗೆ ಆಫರ್ ನಾಗ ಇರಂತಾವ್ ನೋಡಿದ್ರಲ್ಲ ಫ್ರೆಂಡ್ಸ್. ಈಗ ನೋಡ್ರಿ ಸಾರಿ ಒಳಗ ನಿಮ್ಗ ಆಫರ್ ನಡ್ಯಾಕತೈತಿ.
ಈ ಟೈಪ್ ಸ್ಯಾರೀಸ್
ಇಲ್ಲಿ ಕೂಡ ವರ್ಕಿನ್ ಸಾರಿ ನೋಡ್ಬೋದು ನೀವು, ಗ್ರ್ಯಾಂಡ್ ಫಂಕ್ಷನ್ ವೇರ್ ಮಾಡ್ಬೋದು, ಇದೆಲ್ಲ ನೋಡ್ಬೋದು. ಇದು ಕೂಡ ಈ ಸಾರಿ ಒಳಗು ಕೂಡ ನಿಮ್ಗ ಆಫರ್ ಐತಿ ಅಂತಾನ ಹೇಳ್ಬೋದು. ನೋಡ್ಬೋದು ಈಗ ತೋರಿಸ್ತಾ ಇದಾರೆ. ಹೆಂಗ್ರಿ ಇದು ಆಫರ್ ಅಂದ್ರೆ ಯಾವ ತರ ಐತಿ?
ಸ್ಯಾರಿ ಮ್ಯಾಗು ನಿಮಗೆ ಫ್ಲಾಟ್ ಏನಿದೆ ಟ್ವೆಂಟಿ ಟು ಫಿಫ್ಟಿ ಪರ್ಸೆಂಟ್ ತನೂ ಇದೆ ಮೇಡಮ್. ಎಲ್ಲ type Variety variety ಸಿಗುತ್ತೆ.
Twenty to fifty. ಆ ಫ್ರೆಂಡ್ಸ್ ನೋಡ್ಬೋದು ಈಗ ತೋರಿಸ್ತಾ ಇರೋದು ಗ್ರ್ಯಾಂಡ್ ಸಾರೀಸ್. ಈ ತರ ನಿಮ್ಗೆ ವೆರೈಟಿ ಸಾರೀಸ್ ಅದಾವು. ಒಂದ್ರೊಳಗ್ ನಿಮ್ಗೆ ಕಲರ್ಸ್ ಇದು ನೋಡ್ಬೋದು, ಡಿಸೈನ್ ಬೇರೆ, ಇದು ಡಿಸೈನ್ ಬೇರೆ. ಇದ್ರೊಳಗ್ ನಿಮ್ಗೆ ಕಲರ್ಸ್ ಬೇಕಂದ್ರೂ ಕೂಡ ಸಿಗ್ತಾವು. ನಾವು ಲಿಮಿಟೆಡ್ ತೋರಿಸ್ತಾ ಇದೀವಿ, ನಿಮ್ಗೆ ಗೊತ್ತಿರ್ಬೋದು ವಿಡಿಯೋ ಲಾಂಗ್ ಇರೋದ್ರಿಂದ ನೋಡೋದಿಲ್ಲ, ಅದ್ರ ಸಂಬಂಧ.
ಆಫೀಷಿಯಲಿ ನಿಮಗೆ
ಹ್ಮ್ ಹೇಳಿ.
ಆಫೀಷಿಯಲಿ ಡಾರ್ಕ್ ಚಾರ್ಟ್ ಬೇಕಾದ್ರೆ ಡಾರ್ಕ್ ಚಾರ್ಟು, ಲೈಟ್ ಚಾರ್ಟ್ ಬೇಕಾದ್ರೆ ಲೈಟ್, ಈ ಟೈಪ್ ಪ್ಯೂರ್ ಹ್ಯಾಂಡಿಂಗ್ ವರ್ಕ್ ಸಿಗತ್ತೆ.
ಹಾ ನೋಡ್ಬೋದು ಏನ್ರ ಮ್ಯಾರೇಜ್ ಫಂಕ್ಷನ್ಸ್, ಎಂಗೇಜ್ಮೆಂಟ್, ಏನಾರ ಫಂಕ್ಷನ್ಸ್ ಇದ್ರು ಕೂಡ ವೇರ್ ಮಾಡ್ಲಿಕ್ಕೆ ಅಂತ ನೀವು ಕೇಳ್ತಾ ಇರ್ತೀರಿ. ಆ ಈ ಶಾಪಿಗೆ ಬಂದ್ರ ನಿಮ್ಗ ಈ ತರ ನಿಮ್ಗ ಆ ಡಿಸೈನರ್ ಸಾರೀಸ್ ಕೂಡ ಅವೈಲೇಬಲ್ ಇರ್ತಾವು, ಆಫರ್ ಕೂಡ ನಡೀತಾ ಐತಿ. ಈಗ ನೋಡ್ಬೋದು ಬೇರೆ ಬೇರೆ ವೆರೈಟಿ ಕೂಡ ಸಾರೀಸ್ ಇದಾವು. ಆ ಈ ತರ ನಿಮ್ಗ ಆ ನೋಡ್ಬೋದು ವರ್ಕ್ ಜಾಸ್ತಿ ಕೇಳ್ತಿರ್ತೀರಾ, ವರ್ಕಿನ್ ಸಾರಿ ಆ ತೋರಿಸ್ರಿ ಮೇಡಮ್ ಅಂತ ಹೇಳಿ.
ಎತ್ನಿಕ್ ವೇರ್ ಜಾಸ್ತಿ.
ನೋಡ್ಬೋದು ಈ ತರ. ಮತ್ತೆ ಈ ತರ ನೋಡ್ಬೋದು ಇನ್ನು ಮತ್ತೊಂದು ಇದು ಫುಲ್ ಗ್ರ್ಯಾಂಡ್ ಬೇಕು ಅಂತಂದ್ರ ಹಾ ಬ್ರೈಡಲ್ ಸಾರಿ ಇದು.
Totally bridal saree,
ಆ ವರ್ಕ್ ಒಳಗ್ ನಿಮ್ಗೆ ಫುಲ್ ವರ್ಕ್ ಬೇಕಂದ್ರೆ ಈ ತರ ಐತಿ ನೋಡ್ಬೋದು, ಈ ತರ ಡಿಸೈನರ್ ಸಾರೀಸ್. ಆ ನೆಕ್ಸ್ಟ್ ನೋಡ್ಬೋದು ಈಗ ತೋರಿಸ್ತಾ ಇದಾರ. ಆ ನೆಕ್ಸ್ಟ್ ಈ ತರ ನೋಡ್ಬೋದು, ಈ ತರ ಸೀಕ್ವೆನ್ಸ್ ವರ್ಕ್ ಬೇಕು ಅಂತಂದ್ರು ಕೂಡ party wear saris available ಇರ್ತಾವ.
party wear trend,
ಆ ನೆಕ್ಸ್ಟ್ ಕಾಟನ್ ಸಾರೀಸ್ ಸಿಂಪಲ್ ಆಗಿ ಬೇಕು ಆಫೀಸ್ ವೇರಿಗ ಅಂತಂದ್ರ ನಿಮ್ಗ ಸಿಂಪಲ್ ಆಗಿ ಕೂಡ ಸಾರೀಸ್ ಸಿಗ್ತಾವ ಅಂತಾನೆ ಹೇಳ್ಬೋದು. ಇವೆಲ್ಲ ನಿಮ್ಗ ಕಾಟನ್ ಇಲ್ಲಿ ನೋಡ್ಬೋದು, ಯಾವ್ದು ಖಾತಾ ವರ್ಕ್, ಖಾತಾ ವರ್ಕ್ ಅಂತ ನೋಡ್ಬೋದು.
pure cotton khata work, khata work, hand work. ಹಾ, pure
ಈ ತರ ಸಾರೀಸ್ ಕೂಡ ಅವೈಲೇಬಲ್ ಇರ್ತಾವ ನೋಡ್ಬೋದು. ಈ ತರ ನಿಮ್ಗ ಡೋಲಾ ಸಿಲ್ಕ್ ಒಳಗು ಕೂಡ ಅವೈಲೇಬಲ್ ಅದಾವು. ಇವೆಲ್ಲ ನಿಮ್ಗೆ ಗೊತ್ತಿರ್ಬೋದು ಟ್ರೆಂಡ್ ಒಳಗಿರಂತಹ ಡೋಲಾ ಸಿಲ್ಕ್ ಇವೆಲ್ಲ.
ಪ್ಯೂರ್ ಜರಿ ಬಾರ್ಡರ್.
ಆ ನೋಡ್ಬೋದು ಈ ತರ ಜರಿ ಬಾರ್ಡರ್ ಆಯ್ತು. ಈ ತರ ಸಿಂಪಲ್ ಸಾರೀಸು ಮತ್ತು ಗ್ರ್ಯಾಂಡ್ ಸಾರೀಸು ಎಲ್ಲಾ ವೆರೈಟಿ ಕೂಡ ಅವೈಲೇಬಲ್ ಇರ್ತಾವ ನೋಡ್.
ಫ್ರೆಂಡ್ಸ್, ಈಗ ಫಸ್ಟ್ ಫ್ಲೋರ್ನಾಗ ಕುರ್ತಿ ಸೆಟ್ಸು ಮತ್ತು ಸ್ಯಾರೀಸ್ನ ನೋಡಿದ್ರಿ. ಸೆಕೆಂಡ್ ಫ್ಲೋರ್ನಾಗ ಈಗ ನಾನು ತೋರಿಸ್ತಾ ಇರೋದು ನೋಡ್ಬೋದು ಈ ಥರ fancy gowns, fancy gowns collection ನೋಡ್ಬೋದು. ಬಹಳಷ್ಟು ಕಲೆಕ್ಷನ್ ಇದಾವು ಅಂತಲೇ ಹೇಳ್ಬೋದು. ಮತ್ತು ಒಂದೇ ಥರ ಇಲ್ಲ, ಡಿಸೈನ್ ಎಲ್ಲ ಚೇಂಜ್ ಇದಾವು. ನೀವು ವೆಸ್ಟರ್ನ್ ಟೈಪ್ ನೀವು ಗೌನ್ಸ್ನ ಕೇಳ್ತಿರ್ತೀರ, ಮತ್ತು ಪಾರ್ಟಿ ವೇರ್ ಆಯಿತು, ಏನಾರ birthday functions, marriage functions, engagement, ಈ ಥರ ಬೇರೆ ಬೇರೆ ಫಂಕ್ಷನ್ಸಿಗೆ ವೇರ್ ಮಾಡುವಂತಹ ಈ ಥರ ನಿಮ್ಗೆ ಗೌನ್ಸ್ ಸಿಗ್ತಾವ ಅಂತಲೇ ಹೇಳ್ಬೋದು. ಮುಂದೆ ನಾವು ತೋರಿಸ್ತಾ ಹೋಗಿದ್ದೀವಿ, ನೀವು ಪೂರ್ತಿಯಾಗಿ ನೋಡ್ರಿ ಅಂತಲೇ ಹೇಳ್ತೀನಿ ನಾನು. ಯಾಕಂತಂದ್ರೆ ಅರ್ಧ ನೋಡಿದ್ರೆ ನಿಮ್ಗೆ ಯಾವುದು ಐಡಿಯಾ ಬರೋದಿಲ್ಲ, ಯಾವ ಥರ ಸಿಗ್ತಾವು ಅಂತ ಹೇಳಿ. ಹೀಗಾಗಿ ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಕೆಲವೊಂದು ಮಾತ್ರ ಪ್ಯಾಟರ್ನ ತೋರಿಸಿರ್ತೀವಿ, ಎಲ್ಲ ಕವರ್ ಮಾಡೋಕ್ಕಾಗೋದಿಲ್ಲ. ನೀವು ವಿಸಿಟ್ ಮಾಡಿದ್ರಿ ಅಂದ್ರೆ ನೀವು ಇಷ್ಟ ಆಗಿದ್ದು ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ನೋಡ್ರಿ, ಇದು ಸೆಕೆಂಡ್ ಸೆಕ್ಷನ್ ಅಂತಲೇ ಹೇಳ್ಬೋದು. ಇಲ್ಲಿ ನಿಮ್ಗೆ ಎಲ್ಲ ವೆರೈಟಿ ಗೌನ್ಸ್ ಸಿಗ್ತಾವು, ನೋಡ್ಬೋದು. ತುಂಬ ಚೆನ್ನಾಗಿದಾವು ಅಂತಲೇ ಹೇಳ್ಬೋದು. ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕೇನಿ, ಕಾಲ್ ಮಾಡಿ ನೀವು ಬರ್ಬೋದು. ಅಡ್ರೆಸ್ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕೇನಿ. ಮೊದಲು ಕೂಡ ನಾನು ವಿಡಿಯೋದಲ್ಲಿ ನೀವು ನೋಡಿದ್ರೆ ಗೊತ್ತಾಗ್ತೈತಿ ನಿಮ್ಗೆ. ಸ್ಟಾರ್ಟಿಂಗಲ್ಲೇ ನಾನು ಅಡ್ರೆಸ್ ಕೂಡ ಹೇಳಿದ್ದೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಬರ್ರಿ ಒಂದೊಂದಾಗಿ ನಿಮ್ಗೆ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀವಿ.
ಹಾ ಹೇಳ್ರಿ.
ಫ್ರೆಂಡ್ಸ್, ನಿಮಗೆ ಇನ್ನೊಂದು ಏನಾದರೂ ಈ type gowns, party wear, Indo plus western variety of collection ಸಿಗತ್ತೆ. ಈ ಟೈಪ್ ನೋಡಿ, ಪ್ಯೂರ್ ಫುಲ್ ಮಿರರ್ ವರ್ಕ್, ಈ type full hand Lucknowi work, up to M two size ಲಿಂದ ಡಬಲ್ ಎಕ್ಸ್ ಎಲ್ ಸೈಜ್ ವರೆಗೂ ಸಿಗತ್ತೆ. ಬಿಗ್ ಸೈಜ್ ಟೋಟಲಿ ಇದು plus Indo plus western look shading ನಲ್ಲಿ. ಮತ್ ನಿಮಗೆ ಸಂಗೀತ್ ಕಾಕ್ಟೈಲ್ ಅಪ್ ಟು ಈ type designer fish cut gowns flat fresh piece ಮೇಲೇನು ಅಪ್ ಟು ಸಿಕ್ಸ್ಟಿ ಪರ್ಸೆಂಟ್ ತನಕ ಡಿಸ್ಕೌಂಟ್ ಇದೆ.
ಇದ್ರೊಳಗ್ ಕಲರ್ಸ್ ಬೇಕಂದ್ರೆ ಸಿಗ್ತಾವ್.
ಮತ್ ನಿಮಗೆ ಕ್ರಾಪ್ ಟಾಪ್ ನಲ್ಲಿನೂ ವೆರೈಟಿ ಸಿಗತ್ತೆ.
ಹ್ಮ್
ಸ್ಪೆಗೆಟಿ ಸ್ಟೈಲ್ ಈ ಟೈಪ್ ನೋಡಿ, full hand Lucknowi proper totally grand look. Siders ನಲ್ಲಿ ನಿಮಗೆ ಇಷ್ಟು ವೆರೈಟಿ ಸಿಗತ್ತೆ. ಇನ್ನು ಬ್ರೈಡಲ್ ನಲ್ಲಿ ಇನ್ನೂ ವೆರೈಟಿ ಇದೆ. ಇದು ನೋಡಿ, hand full sleeves, full gear lehenga.
Friends ನೋಡ್ಬೋದು, ಈ ತರ ನಿಮ್ಗ ಗ್ರ್ಯಾಂಡ್ ಗೌನ್ಸ್ ಕೂಡ ವೆರೈಟಿ ಬಹಳ ಇದಾವು, ನೋಡ್ಬೋದು ನೀವು. ವೆರೈಟಿ ನೋಡ್ಲಿ ಗೊತ್ತಾಗುತ್ತಾ.
ಅದರ್ನಲ್ಲಿ ಇವು ಬಿಗ್ ಸೈಜ್ ನಲ್ಲಿ ನಿಮಗೆ full front open style, front open full hand sleeves full work ಬರುತ್ತೆ.
next ನೋಡ್ಬೋದು. ಹಾ ರೀ,
ಲೆಹಂಗಾಗೂ ಟೋಟಲಿ ವರ್ಕಿಂಗ್.
ನೋಡ್ಬೋದು ಈ ತರ ಎಲ್ಲ ವರ್ಕ್ ಐತಿ, ಫುಲ್ ವರ್ಕ್ ಬರುತ್ತಾ. ಈ ತರ ನೋಡ್ಬೋದು, ಲೆಹಂಗಾ ಟೈಪ್ ಬರುತ್ತಾ, ಮೇಲ್ಗಡೆ ಈ ತರ ಕೋಟ್ ಟೈಪ್ ಬರುತ್ತಾ ನೋಡ್ಬೋದು. ನೆಕ್ಸ್ಟ್ ದುಪ್ಪಟ್ಟ ಬರುತ್ತೆ ಇದಕ್ಕ.
ಹಾ, totally three pieces
three pieces dresses ಇದು, ಗೌನ್ಸ್ ಇದು. ಆ ನೋಡ್ಬೋದು,
gowns, front open.
ಎಲ್ಲಾ ವೆರೈಟಿ ಅದಾವು ಫ್ರೆಂಡ್ಸ್. ಒಂದ್ಸಾರಿ ವಿಸಿಟ್ ಮಾಡ್ರಿ, ಎಲ್ಲಾನು ಕವರ್ ಮಾಡಕ್ ಆಗಲ್ಲ ಒಂದ್ ವಿಡಿಯೋದಾಗ. ನೋಡ್ಬೋದು ಈ ತರ ನಿಮ್ಗ ಫ್ಯಾನ್ಸಿ ಡ್ರೆಸ್ಸಸ್ ಬೇಕಂದ್ರೂ ಕೂಡ ಗ್ರ್ಯಾಂಡ್ ಅನು ಗ್ರ್ಯಾಂಡ್ ಅನ್ನೋಳಗನೆ ನಿಮ್ಗ ಫ್ಯಾನ್ಸಿ ಬೇರೆ ಬೇರೆ ವೆರೈಟಿ ಅದಾವ ಅಂತಾನ ಹೇಳ್ಬೋದು. ಬಂದ್ ವಿಸಿಟ್ ಮಾಡ್ರಿ ಅಂತ ಹೇಳ್ತೀನಿ ನಾನು.
ಈ ಟೈಪ್ ಶರಾರ ಟೈಪ್ ಬೇಕಾದ್ರೆ ಇದೆ, spaghetti type, coco type pattern,
friends ಈಗ ತೋರಿಸ್ತಾ ಇರೋದು ಶರಾರ, ಈಗ ಶರಾರ ಗರಾರ ಅಂತಾರಲ್ಲ ಆ ಟೈಪ್ ನಾಗ ಗ್ರ್ಯಾಂಡ್ ಡ್ರೆಸ್ಸಸ್ ಸೆಟ್ ಇದು ನೋಡ್ಬೋದು.
totally front back all over working ಬರುತ್ತೆ.
ಈ ತರ ಎಲ್ಲಾ ವರ್ಕ್ ಇಂದ ನೋಡ್ಬೋದು, ಈ ತರ ವರ್ಕ್ ನೋಡ್ಬೋದು. ನೀವು ಹತ್ತಿರದಿಂದ ತೋರಿಸ್ತೀನಿ, ಈ ತರ ವರ್ಕ್ ಇರುತ್ತ. ಮತ್ತ ದುಪ್ಪಟ್ಟ ನೋಡ್ಬೋದು, ಮತ್ತ ಪ್ಲಾಜೋ ಬರುತ್ತ ಕೆಳಗಡೆ ಈ ತರ palazzo type.
Totally kurta style.
Next ನೋಡ್ಬೋದು ಇದು.
ಯಾರಿಗೆ ಹೆವಿ ಬೇಕಂತಿರಲ್ಲ, ಈ type full pure hand mirror ಬರುತ್ತೆ, ಬಾಟಮ್ ಫುಲ್ ವರ್ಕ್
ಹ್ಮ್ ಫ್ರೆಂಡ್ಸ್ ಈಗ ತೋರಿಸ್ತಾ ಇರೋದು ಹೆವಿ ವರ್ಕ್ ಇರಂತಹ ಡ್ರೆಸ್ ನೋಡ್ಬೋದು. ಈ ತರ ಆ ತ್ರೀ ಪೀಸ್ ಬರುತ್ತೆ ಈ ತರ. ಆ ಇದ್ರೊಳಗೂ ಕೂಡ ನಿಮ್ಗ ಆಫರ್ ಐತಿ ನೋಡ್ಬೋದು.
flat
ಈ ತರ ಡ್ರೆಸ್ಸಸ್ ಅವೈಲೇಬಲ್ ಇರ್ತಾವ್ ನೋಡ್ಬೋದು.
ಮತ್ತೆ ನೋಡಿ ಫ್ರೆಂಡ್ಸ್, ಸೈಡ್ ಕಟ್ ನಿಮಗೆ ಈ ಟೈಪ್ ಪ್ಲಾಜೋ ಬೇಕಾದ್ರೂ ಇದರಲ್ಲಿ ನಿಮಗೆ ಫ್ಲಾಟ್ ಯಾವುದೇ ತಗೊಳ್ಳಿ ಪರ್ ಪೀಸ್ ಮೇಲೆ ಫಿಫ್ಟಿ ಪ್ಲಸ್ ಅಂತಿದೆ.
ಹಾ ಹಾ
ಇದಕ್ಕೆ ಯಾವುದೇ ತರ ಟ್ವೆಂಟಿ ಸಿಕ್ಸ್ಟಿ ಅಂತಿಲ್ಲ, ಫ್ಲಾಟ್ ಫಿಫ್ಟಿ ಟೋಟಲಿ. ಈ ಟೈಪ್ ನೋಡಿ ವರ್ಕ್, ಫುಲ್ ಹ್ಯಾಂಡ್ ವರ್ಕ್ ನಲ್ಲಿ
ಫ್ರೆಂಡ್ಸ್ ನೋಡ್ಬೋದು, ಈ ತರ ನಿಮ್ಗೆ ಡ್ರೆಸ್ಸಸ್ ಕೂಡ ಅವೈಲೇಬಲ್ ಇರ್ತಾವ. ಎಲ್ಲಾ ಗ್ರ್ಯಾಂಡ್ ಫಂಕ್ಷನ್ ವೇರ್ ಹಾಕುವಂತಹ ಡ್ರೆಸ್ಸಸ್.
ದುಪಟ್ಟ ಮೋರ್ ದೆನ್ ಕಲೆಕ್ಷನ್ ಇದೆ.
ಕಲೆಕ್ಷನ್ ಕೂಡ ತುಂಬಾ ಇದಾವು ಅಂತಾನೆ ಹೇಳ್ಬೋದು. ಇಲ್ಲಿ ತೋರಿಸ್ತಾ ಇರೋದು ನೋಡಬಹುದು. ಆ ನೆಕ್ಸ್ಟ್ ನಿಮ್ಗ ಆ ಏನಂತಂದ್ರ ಒಂದ್ರಕ್ಕಿಂತ ಒಂದು ಸೂಪರ್ ಅದಾವು. ಮತ್ತ ಆ ಮೇಲ್ಗಡೆ ಇನ್ನೂ ಒಂದು ಸೆಕ್ಷನ್ ಐತಿ, ಅಲ್ಲಿ ಕೂಡ ನಿಮ್ಗ ತೋರಿಸ್ತಾ ಹೋಗ್ತೀವಿ. ಅದು ಇನ್ನೂ ಗ್ರ್ಯಾಂಡ್ ಫಂಕ್ಷನ್ ವೇರಿಗ ಅಥವಾ ಮ್ಯಾರೇಜ್ ಹಾಕುವಂತಹ ಡ್ರೆಸ್ಸಸ್. ಹಾ
ಪೀಸಸ್ ನಲ್ಲಿ ಇಂಡೋ ವೆಸ್ಟರ್ನ್ ಅವೈಲೇಬಲ್ ಇದೆ. ಫ್ರಂಟ್ ಡ್ರೇಪಿಂಗ್ ಸ್ಟೈಲ್ ಇದು plus Indo plus western look. ಇದು ನೋಡಿ ಹ್ಯಾಂಡ್ ಕೇಪಿಂಗ್ ಬರುತ್ತೆ ಫುಲ್ ಪ್ಯೂರ್. ಇದು ಅದರ್ನಲ್ಲಿ ಪ್ಯೂರ್ ಇಂಡೋ ಪ್ಲಸ್ ವೆಸ್ಟರ್ನ್ ನಲ್ಲಿ full handing work. Hmm front drape shrug jacket totally four piece set available ಇದೆ. ಇದು ನೋಡಿ Chinese collar full tissue semi palazzo plus dupatta. Variety more than ಇದೆ, ಒಂದ್ಸತಿ ಬಂದು ವಿಸಿಟ್ ಮಾಡಿ
ಹಾ ಫ್ರೆಂಡ್ಸ್, ಈಗ ತೋರಿಸ್ತಾ ಇರೋದು ಡ್ರೆಸ್ ಮಟೀರಿಯಲ್. ನಿಮ್ಗ ಡ್ರೆಸ್ ಮಟೀರಿಯಲ್ ಬೇಕಂದ್ರು ಕೂಡ ಅವೈಲೇಬಲ್ ಇರ್ತಾವು. ಗ್ರ್ಯಾಂಡ್ ನೋಡ್ಬೋದು ಮಟೀರಿಯಲ್, ಇವೆಲ್ಲ ರೆಡಿಮೇಡ್ ಅಲ್ಲ, ನೋಡ್ಬೋದು. ಈ ತರ ವೆರೈಟಿ ಅದಾವು.
ನೋಡಿ. ಈ ಟೈಪ್ ಆಲ್ ಮೆಟೀರಿಯಲ್ ನಲ್ಲಿ ನಿಮಗೆ ಅವೈಲೇಬಲ್ ಇದೆ. ಇದು soft net totally plus dupatta with lining
ಹಾ ಈ ತರ ನೆಟ್ ಬೇಕಂದ್ರು ಕೂಡ ಅದಾವು. ಈ ತರ ಲೈನಿಂಗ್ ಲೈನಿಂಗ್ ಇರುತ್ತಲ್ರಿ.
with lining
ಆ ಫ್ರೆಂಡ್ಸ್ ನೋಡ್ಬೋದು, ವಿತ್ ಲೈನಿಂಗ್ ಕೂಡ ಇರುತ್ತಾ ಈ ತರ.
ಎಲ್ಲಾರ ಮ್ಯಾಗೂ ಇದೆ.
ಹ್ಮ್
ಒಂದ್ಸತಿ ವಿಸಿಟ್ ಮಾಡಿ.
ಫ್ರೆಂಡ್ಸ್ ನೋಡ್ಬೋದು, ಇದ್ರ ಮೇಲೂ ಕೂಡ ನಿಮ್ಗ ಆಫರ್ ನಡೀತಾ ಐತಂತ. ಈ ತರ ಅದಾವ್ ನೋಡ್ಬೋದು. ವೆರೈಟಿನೂ ಅದಾವು ನೋಡ್ಬೋದು. ಇಲ್ಲಿ ಬಂದ್ರ ನಿಮ್ಗ ಎಲ್ಲಾನು ತೋರಿಸ್ತಾರ.
ಫ್ರೆಂಡ್ಸ್, ನೀವು ಫಸ್ಟ್ ಸೆಕ್ಷನ್ ನೋಡಿದ್ರಿ, ಸೆಕೆಂಡ್ ಸೆಕ್ಷನ್ ನೋಡಿದ್ರಿ, ಈಗ ಥರ್ಡ್ ಸೆಕ್ಷನ್ನ ತೋರಿಸ್ತಾ ಇದ್ದೀನಿ. ಈ ಥರ್ಡ್ ಸೆಕ್ಷನ್ ಒಳಗೆ ನೀವು ಪೋಸ್ಟರ್ ನೋಡ್ಬೋದು. ತುಂಬ ಗ್ರ್ಯಾಂಡ್ ಇರೋಂತಹ ಗೌನ್ಸು ಈ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಈ ಸೆಕ್ಷನಿಗೆ ಬಂದ್ರಿ ಅಂದ್ರೆ ನೀವು ತುಂಬ ಗ್ರ್ಯಾಂಡ್ ಇರೋಂತಹ ಮ್ಯಾರೇಜಿಗೆ ಹಾ ವೇರ್ ಮಾಡುವಂತಹ ನಿಮ್ಗೆ ಗೌನ್ಸು ಈ ಸೆಕ್ಷನ್ ಒಳಗೆ ಸಿಗ್ತಾವ ಅಂತಲೇ ಹೇಳ್ಬೋದು. ಮತ್ತು ಈ ಸೆಕೆಂಡ್ ಸೆಕ್ಷನ್ ಒಳಗೆ ನೋಡಿದ್ರಲ್ಲ ಗೌನ್ಸು, ಅದಕ್ಕಿಂತ ಗ್ರ್ಯಾಂಡ್ ಇರೋಂತಹ ಗೌನ್ಸು ಈ ಸೆಕ್ಷನ್ ಒಳಗೆ ನಿಮ್ಗೆ ಅವೈಲೇಬಲ್ ಇರ್ತಾವೆ ನೋಡ್ಬೋದು. ನಾನು ತೋರಿಸ್ತಾ ಇದ್ದೇನೆ ಈಗ. ಈ ಈ ಥರ ನಿಮ್ಗೆ ಗ್ರ್ಯಾಂಡ್ ಗೌನ್ಸ್ ಸಿಗ್ತಾವ ಅಂತಲೇ ಹೇಳ್ಬೋದು. ಮುಂದೆ ನೋಡ್ತಾ ಹೋದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಒಂದು ಸಾರಿ ನೀವು ಶಾಪಿಗೆ ವಿಸಿಟ್ ಮಾಡಿದ್ರಿ ಅಂದ್ರೆ ನಿಮ್ಗೆ ವೆರೈಟಿ ಗೌನ್ಸ್ ತೋರಿಸ್ತಾರ. ನಾವು ಆದಷ್ಟು ಕವರ್ ಮಾಡಿದ್ದೀವಿ, ಕೆಲವೊಂದು ಮಾತ್ರ ನಾವು ಆ ಪ್ಯಾಟರ್ನ ತೋರಿಸಿರ್ತೀವಿ. ಭಾಳಷ್ಟು ಪ್ಯಾಟರ್ನ್ ಇರ್ತಾವು, ತೋರ್ಸಕ್ ಆಗಿರೋದಿಲ್ಲ ವಿಡಿಯೋ ಲಾಂಗ್ ಆಗೋದ್ರಿಂದ. ಬರ್ರಿ ನೋಡೋಣ್ರಿ.
ಥರ್ಡ್ ಫ್ಲೋರ್ ನಮ್ಮ ಫೇಶಿಯಲ್ ಬ್ರೈಡಲ್ ಸೆಕ್ಷನ್ ಅಂತ. ಈ ಟೈಪ್ ನೋಡ್ರಿ, full designer lehenga, full dupatta wise full work ಬರುತ್ತೆ ನಿಮಗೆ. Pastel chart, dark chart, all chart available ಇದೆ. ಎಲ್ಲಿ ಬೆಂಗಳೂರು, ಸೂರತ್ ಎಲ್ಲ ಹೋಗೋ ಜರೂರತ್ತಿಲ್ಲ. ಎಲ್ಲ ನಮ್ಮ ಹುಬ್ಬಳ್ಳಿನಲ್ಲಿ ನಮ್ ಬ- ಬರೀ ಮರಾಠ ಗಲ್ಲಿಗೆ ಬಂದ್ರೆ ಸಾಕು, ಇಲ್ಲಿ ಎಲ್ಲ ಟೈಪ್ ವೆರೈಟಿ ಸಿಗತ್ತೆ. ಕಾಕ್ಟೇಲ್ ಇದು ಆಫೀಷಿಯಲ್ ಈ ಟೈಪ್ ಪಾರ್ಟಿ ವೇರ್. ಇದು ನೋಡಿ, ಟೋಟಲಿ ಹ್ಯಾಂಗ್ ವರ್ಕ್.
ಫ್ರೆಂಡ್ಸ್ ನೋಡ್ಬೋದು, ಈ ತರ ನಿಮ್ಗ ಫ್ಯಾನ್ಸಿ ಒಳಗ ಗ್ರ್ಯಾಂಡ್ ಡ್ರೆಸ್ಸಸ್ ಅವೈಲೇಬಲ್ ಇರ್ತಾವ. ವೆರೈಟಿ ನಿಮ್ಗೆಲ್ಲ ತುಂಬಾ ಇದಾವು, ನೋಡ್ಬೋದು.
ಈ ಟೈಪ್ ನೋಡಿ friends, full totally bridal lehenga. Bridal ಲೆಹಂಗಾನು ಸಿಗತ್ತೆ, ಹ್ಯಾಂಗ್ ಸೆಮಿ ಸ್ಟಿಚ್. ಇವು ಟೋಟಲ್ ಏನಿದೆಲ್ಲ ಹೊಲ್ಸೋದು, ನಿಮಗೆ ಹೆಂಗ್ ಕಂಫರ್ಟೇಬಲ್ ಆಗುತ್ತೆ ಆ ಟೈಪ್ ವೆರೈಟಿನಲ್ಲಿ ನೀವು ಸ್ಟಿಚಿಂಗ್ ಮಾಡಿಸ್ಬೋದು blouse.
Semi stitch ಇದು.
Semi stitched madam.
ಹ್ಮ್
Totally netted ನಲ್ಲಿನೂ ಇದೆ, ರಾಜವಾಡಿ ಸ್ಟೈಲು ಇದೆ, ಟೋಟಲಿ ಸಿಗತ್ತೆ.
ಹ್ಮ್ ಫ್ರೆಂಡ್ಸ್ ನೋಡ್ಬೋದು ಈ ತರ
ಹ್ಮ್. ಇದು ನೋಡಿ, ರಾಜವಾಡಿ ಸ್ಟೈಲ್ ನಲ್ಲಿ ಡಬಲ್ ದುಪ್ಪಟ್ಟ ಬರುತ್ತೆ, double colour full cut work ನಲ್ಲಿ ದುಪ್ಪಟ್ಟ, ಎರಡೆರಡು ದುಪ್ಪಟ್ಟ ಬರುತ್ತೆ ಈ ಟೈಪ್ ರಾಜವಾಡಿ ಸ್ಟೈಲ್.
ನೋಡ್ಬೋದು. ಈ ತರ ಡಿಸೈನ್ಸ್ ಕೂಡ ವರ್ಕ್ ತುಂಬಾ ವರ್ಕ್ ಐತಿ ನೋಡ್ಬೋದು. ಈ ತರ ಗ್ರ್ಯಾಂಡ್ ಗೌನ್ ಐತಿ ಅಂತಾನೆ. ಯಾವ್ದ್ರಿ ಲಾಚ ಅಲ್ಲ ಇದು?
ಹಾ, ರಾಜ.
ಸೆಮಿ ಸ್ಟಿಚ್ಡ್ ಫ್ರೆಂಡ್ಸ್ ಇದು. ಈಗ ಸ್ಟಿಚ್ಡ್ ಮಾಡಿಸ್ಕೋಬಹುದು ನೀವು. ಆ, ಇಲ್ಲೇ ಮಾಡ್ತೀರಲ್ಲ ನೀವು ಸ್ಟಿಚ್?
ಹಾ, ನಮ್ಮಲ್ಲಿ ಟೈಲರ್ ರೆಫರೆನ್ಸ್ ಮಾಡ್ತೀವಿ, ನೀವು ಅಲ್ಲಿ ಹೋಗಿ ಬ್ರೈಡಲ್.
ಈ ಹಾ ಇಲ್ಲೇ ನಿಮ್ಗ ಸ್ಟಿಚ್ ಮಾಡಿ ಕೂಡ ಕೊಡ್ತಾರ ನೋಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್?
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡ್ರಿ. ನಿಮ್ಮ ಫ್ಯಾಮಿಲಿ ಗ್ರೂಪು ಫ್ರೆಂಡ್ಸ್ ಗ್ರೂಪಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹೊಸಬ್ರು ಏನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡಕತ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ಬಂದು ಮುಟ್ತೈತಿ, ಅವಾಗ ನೀವು ನೋಡ್ಬೋದು. ಮತ್ತು ಇನ್ನೊಂದು ಹೇಳಬೇಕು ಅಂತಂದ್ರೆ ಭಾಳಷ್ಟು ವಿಡಿಯೋಸ್ನ ನಾನು ಮಾಡಿದ್ದೀನಿ, ಹೋಲ್ಸೇಲ್ ಆ್ಯಂಡ್ ರಿಟೇಲ್ ಕೂಡ ಮಾಡಿದ್ದೀನಿ. ರಿಟೇಲರಿಗೂ ಮತ್ತು ಹೋಲ್ಸೇಲರಿಗೆ ಇಬ್ಬರಿಗೂ ಸಹಿತ ನಾನು ಶಾಪ್ಗಳನ್ನ ವಿಡಿಯೋ ಮಾಡಿದ್ದೀನಿ. ಇದು ಹೋಲ್ಸೇಲು ಪ್ಲಸ್ ರಿಟೇಲ್ ಕೂಡ ಹೌದು. ಹೀಗಾಗಿ ರಿಟೇಲರ್ ಒಂದೊಂದು ಪೀಸ್ ಬೇಕು ಅಂದರೂ ಕೊಡ್ತಾರ ಮತ್ತು ಹೋಲ್ಸೇಲ್ ಆಗಿ ಬೇಕು ಅಂದರೂ ಕೂಡ ಕೊಡ್ತಾರ ಅಂತಲೇ ಹೇಳ್ಬೋದು. ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಕೊಟ್ಟಿದ್ದೀನಿ, ಕಾಲ್ ಮಾಡಿ ನೀವು ಅಡ್ರೆಸ್ ಕೇಳಿ ಬರ್ಬೋದು. ನಾನು ಅಡ್ರೆಸ್ ಕೂಡ ಸ್ಕ್ರೀನ್ ಮೇಲನ್ನ ಹಾಕಿದ್ದೀನಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಬಾಯ್ ಬಾಯ್.